IBPS recruitment ವತಿಯಿಂದ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಕ್ಲರಿಕಲ್ ಅಂದರೆ ಗುಮಾಸ್ತ ಹುದ್ದೆಗಳಿಗೆ ಈ ಹಿಂದೆ Online ಅರ್ಜಿ ಕರೆದಿದ್ದರು. ಆದರೆ ಈಗ ಅರ್ಜಿಯನ್ನು ತುಂಬಲು ಮತ್ತೆ ದಿನಾಂಕವನ್ನು ಮುಂದೂಡಿದ್ದಾರೆ. ಈಗ ಮತ್ತೆ Online ಅರ್ಜಿ ಕರೆದಿದ್ದಾರೆ.
IBPS CRP ಕ್ಲರ್ಕ್ recruitment 2020 ಗುಮಾಸ್ತ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 23 ಅಕ್ಟೋಬರ್ 2020ರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 6 ನವೆಂಬರ್ 2020. ಹುದ್ದೆಯ ಹೆಸರು CRP clerk X. ವಿದ್ಯಾರ್ಹತೆ ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಪದವಿ ಪಾಸಾಗಿರಬೇಕು. ವಯಸ್ಸಿನ ಮಿತಿ 21 ವರ್ಷದಿಂದ 28 ವರ್ಷದ ಒಳಗಡೆ ಇರಬೇಕು. ಆಯ್ಕೆ ಪ್ರಕ್ರಿಯೆ: Phase first, computer based preliminary exam. ಬಹು ಆಯ್ಕೆ ಮಾದರಿಯ 100 ಅಂಕದ 100 ಪ್ರಶ್ನೆಗಳಿರುತ್ತವೆ. ನಿಗದಿತ ಸಮಯ 1 ಗಂಟೆ. Phase 2, computer based main exam. 200 ಅಂಕದ 190 ಪ್ರಶ್ನೆಗಳಿರ್ತವೆ. ನಿಗದಿತ ಸಮಯ 2 ಗಂಟೆ 40 ನಿಮಿಷಗಳು. ಪ್ರಿಲಿಮಿನರಿ ಎಕ್ಸಾಮ್ ಪ್ಯಾಟರ್ನ್ ಮೂರು ವಿಭಾಗಗಳನ್ನು ಒಳಗೊಂಡಿರುವುದು. ಇಂಗ್ಲಿಷ್ ಭಾಷೆ 30 ಪ್ರಶ್ನೆಯ 30 ಅಂಕದ ಪರೀಕ್ಷೆ, ನಿಗದಿತ ಸಮಯ 20 ನಿಮಿಷ ಇರುವುದು. ನ್ಯೂಮರಿಕಲ್ ಎಬಿಲಿಟಿ 35 ಪ್ರಶ್ನೆಗಳಿಗೆ 35 ಅಂಕದ ಪರೀಕ್ಷೆ, ನಿಗದಿತ ಸಮಯ 20 ನಿಮಿಷಗಳು. ರೀಸನಿಂಗ್ ಎಬಿಲಿಟಿ 35 ಪ್ರಶ್ನೆಗಳಿಗೆ 35 ಅಂಕದ ಪರೀಕ್ಷೆ, ನಿಗದಿತ ಸಮಯ 20 ನಿಮಿಷ. ಒಟ್ಟಾರೆಯಾಗಿ ಪೂರ್ವಭಾವಿ ಪರೀಕ್ಷೆಯು 100 ಪ್ರಶ್ನೆಯ 100 ಅಂಕದ ಪರೀಕ್ಷೆ ಇರುವುದು. ನಿಗದಿತಪಡಿಸಿದ ಸಮಯ 60 ನಿಮಿಷ, ಅಂದರೆ 1 ಗಂಟೆ. IBPS main exam pattern ನಾಲ್ಕು ವಿಭಾಗಗಳನ್ನು ಒಳಗೊಂಡಿರುವುದು. ಜನರಲ್ ಆರ್ ಫೈನಾನ್ಸಿಯಲ್ ಅವೇರ್ನೆಸ್ 50 ಪ್ರಶ್ನೆಯ 50 ಅಂಕದ ಪರೀಕ್ಷೆ, ನಿಗದಿತ ಸಮಯ 35 ನಿಮಿಷಗಳು. ಜನರಲ್ ಇಂಗ್ಲಿಷ್ 40 ಪ್ರಶ್ನೆಯ 40 ಅಂಕದ ಪರೀಕ್ಷೆ, ನಿಗದಿತ ಸಮಯ 35 ನಿಮಿಷ. ರೀಸನಿಂಗ್ ಎಬಿಲಿಟಿ ಮತ್ತು ಕಂಪ್ಯೂಟರ್ ಆಪ್ಟಿಟ್ಯೂಡ್ 50 ಪ್ರಶ್ನೆಯ 60 ಅಂಕದ ಪರೀಕ್ಷೆ, ನಿಗದಿತ ಸಮಯ 45 ನಿಮಿಷಗಳು. ಕ್ವಾಂಟಿಟೇಟಿವ್ ಎಬಿಲಿಟಿ 50 ಪ್ರಶ್ನೆಯ 50 ಅಂಕದ ಪರೀಕ್ಷೆ, ನಿಗದಿತ ಸಮಯ 45 ನಿಮಿಷ. ಒಟ್ಟಾರೆಯಾಗಿ 190 ಪ್ರಶ್ನೆಯ 200 ಅಂಕದ ಪರೀಕ್ಷೆಗೆ ನಿಗದಿಪಡಿಸಿದ ಸಮಯ 2 ಗಂಟೆ 40 ನಿಮಿಷಗಳು. ಪ್ರತಿ ತಪ್ಪಾದ ಉತ್ತರಕ್ಕೆ 0.25 ಅಂಕಗಳನ್ನು ಕಡಿತಗೊಳಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ www.ibps.in.
ಉದ್ಯೋಗ ಮಾಹಿತಿಯನ್ನು ಉಚಿತವಾಗಿ ಪಡೆಯಲು ಈಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ಉದ್ಯೋಗ ಮಾಹಿತಿಗಳು ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತವೆ.